ಎಲ್ಲರಿಗೂ ನಮಸ್ಕಾರ. ಈ ತರಬೇತಿ ವಿಡಿಯೋ ಮೂಲಕ ತಮಗೆ ತರಬೇತಿ ನೀಡುವುದೇನೆಂದರೆ, ಈಗ ಹೊಸ ಪೋಷಣ್ ಟ್ರ್ಯಾಕರ್ನ ಹೊಸ ಆವೃತ್ತಿ ಬಂದಿರುತ್ತದೆ. ಸೊ ಅದೇನಂತಂದರೆ, ಈಗ ನೀವು ಹೊಸ ಆವೃತ್ತಿನ ಫಸ್ಟ್ ಎಲ್ಲರೂ ಅಪ್ಡೇಟ್ ಮಾಡ್ಕೋಬೇಕು. ಸೊ ಈಗ ನಾನು ಏನು ಮಾಡ್ತೀನಿ, ಯಾವ ರೀತಿ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು ಅನ್ನೋದನ್ನು ತೋರಿಸ್ತೀನಿ ನೋಡಿರಿ. ಸೊ ಮೊದಲನೇದಾಗಿ ಇಲ್ಲಿ ಏನೈತಲ್ಲ, 3ರಿಂದ 6 ವರ್ಷದ ಮಗು. ಈಗ ಗರ್ಭಿಣಿಗೂ ಹಾಗೆ ಐತಿ, ಬಾಣಂತಿಗೂ ಅದೇ ರೀತಿ ಐತಿ, 0 to 6 ಮಗುನಿಗೂ ಅದೇ ಐತಿ, 6ರಿಂದ 3 ವರ್ಷದ ಮಗುಗೂ ಅದೇ ಐತಿ. ಓಕೆ, ಯಾವ ರೀತಿ ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ ನೋಡಿರಿ. ಎಲ್ಲರೂ ಫಸ್ಟ್ ಪೋಷಣ್ ಟ್ರ್ಯಾಕರ್ ಅಪ್ಡೇಟ್ ಮಾಡ್ಕೊಳ್ರಿ. ಅಪ್ಡೇಟ್ ಮಾಡ್ಕೊಂಬಿಟ್ಟು ಈಗ 3ರಿಂದ 6 ವರ್ಷದ ಮಗುನ ನಾನು ತೊಗೋತಾ ಇದ್ದೀನಿ. ಇಲ್ಲಿ ನೋಡಿರಿ, ನ್ಯೂ ರಿಜಿಸ್ಟ್ರೇಷನ್ ಅಂತ ಐತಿ, ಹೊಸ ನೋಂದಣಿ, ಅದ್ರ ಮ್ಯಾಗ ಕ್ಲಿಕ್ ಮಾಡ್ಕೊಳ್ರಿ. ಇದು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರ್ತಾರೆ ಅವರು, ಅದು ಅಂಡರ್ಸ್ಟುಡ್ ಅಂತ ಐತಲ್ಲ ತೆಳಗೆ ನೀಲಿ ಪಟ್ಟಿ, ಅದ್ರ ಮ್ಯಾಗ ಕ್ಲಿಕ್ ಮಾಡ್ಕೊಳ್ರಿ. ಕಂಪಲ್ಸರಿ ಆಧಾರ್ ಕಾರ್ಡ ಆಮೇಲೆ ಲಿಂಕ್ಡ್ ಮೊಬೈಲ ಇರಬೇಕು ಅವ್ರ ಕಡೆ. ಓಕೆ, ಸೊ ಯಾರು ಬಂದಿರ್ತಾರಲ್ಲ ಅವ್ರದ್ದು. ಈಗ ಮಗುವಿನ ರಿಜಿಸ್ಟ್ರೇಷನ್ ಐತಿ, ಸೊ ತಾಯಿ ಬಂದಾಳ ಅಂತ ತಿಳ್ಕೊಳ್ಳೋಣ. ಸೊ ತಾಯಿದು ಹಾಕ್ತಾ ಇದ್ದೀನಿ ನಾನು, ತಾಯಿದು ಕ್ಲಿಕ್ ಮಾಡ್ಕೊಳ್ರಿ. ಇಲ್ಲಿ ಕ್ಲಿಕ್ ಮಾಡ್ಕೊಂಬಿಟ್ಟು ನೆಕ್ಸ್ಟ್ ಪ್ರೊಸೀಡ್ ಅಂತ ಇರುತ್ತೆ ಅಂತ ತೆಳಗೆ, ಅಲ್ಲಿ ಪ್ರೊಸೀಡ್ ಅಂತ ಕ್ಲಿಕ್ ಮಾಡ್ಕೊಳ್ರಿ, ನೀಲಿ ಪಟ್ಟಿ. ಇಲ್ಲಿ ನೋಡಿರಿ, ಒಂದು ಪೇಜ್ ಓಪನ್ ಆಕೈತಿ. ಇಲ್ಲಿ ಆಧಾರ್ ನಂಬರ್ ಹಾಕಬೇಕು. ಆಧಾರ್ ನಂಬರ್ ಹಾಕ್ಬಿಟ್ಟು ನೆಕ್ಸ್ಟ್ ಫೋನ್ ನಂಬರ್ ಹಾಕಬೇಕು. ಆಧಾರ್ ನಂಬರ್ಗೆ ಯಾವ್ದು ಲಿಂಕ್ ಇರ್ತದಲ್ಲ ಅದೇ ಫೋನ್ ನಂಬರ್ ಹಾಕಬೇಕು. ಹಾಕ್ಬಿಟ್ಟು ಪ್ರೊಸೀಡ್ ಅಂತನ್ರಿ, ಮತ್ತೆ ನೀಲಿ ಪಟ್ಟಿ. ಓಕೆ, ಈ ರೀತಿ ಬಂತದು, ಅಂದರೆ ರಾಂಗ್ ಅಂತ ಬಂತು. ಸೊ ನೆಕ್ಸ್ಟ್ ಮತ್ತೆ ಏನು ಮಾಡಿರಿ, ಇನ್ನೊಂದು ಸಲ ಅದನ್ನು ಸರಿಯಾಗಿ ತೊಗೋಬೇಕು ನೀವು. ಏನಂತಂದರೆ ಮಗುವಿಂದು ತಾಯಿದು, ಈಗ ಪೋಷಕ ಅಂತ ತೊಗೋತೀನಿ ನಾನು. ಅವರು ಪೋಷಕರು ಬಂದಾರ, ಆ್ಯಕ್ಚುಲಿ ನನ್ನ ತಾಯಿ ಅಂತ ಹಾಕಿದ್ದೆ, ಈಗ ಪೋಷಕರು ಬಂದಾರ. ಸೊ ಪೋಷಕರದ್ದು ಏನು ಮಾಡ್ತೀನಿ, ಹಾಕ್ತೀನಿ ನೋಡಿರಿ, ನಾನು ಡೀಟೇಲ್ಸ್ ಹಾಕಿದೆ. ನೆಕ್ಸ್ಟ್ ಪ್ರೊಸೀಡ್ ಅಂದೆ. ಪ್ರೊಸೀಡ್ ಅನ್ನೋಣ ಮತ್ತೊಂದು ಪೇಜ್ ಓಪನ್ ಆಕೈತಿ ಇಲ್ಲಿ, ಮೊಬೈಲ್ ಅಥೆಂಟಿಕೇಷನ್ ಅಂತೇಳಿ. ಕೆಳಗೆ ರಿಕ್ವೆಸ್ಟ್ OTP ಅಂತ ಇರುತ್ತೆ, ಅಲ್ಲಿ ರಿಕ್ವೆಸ್ಟ್ OTP ಅಂತ ಕ್ಲಿಕ್ ಮಾಡ್ಕೊಳ್ರಿ. ಈಗ OTP ಹೋಗಿರುತ್ತೆ ಆ ಮೊಬೈಲ್ ನಂಬರ್ಗೆ, ಆ OTP ಇದ್ರಾಗ ನಮೂದಿಸಬೇಕು. ನಮೂದಿಸಿ ವೆರಿಫೈ ಅಂತ ಅನ್ಬೇಕು. Next proceed to eKYC ಅನ್ಬೇಕು. ಪ್ರೊಸೀಡ್ ಟು eKYC ನೀಲಿ ಪಟ್ಟಿ ಇದೆಯಲ್ಲ, ಅದ್ರ ಮ್ಯಾಗ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ ತಕ್ಷಣ ಆಧಾರ್ ನಂಬರ್ದು ನೀವು ಏನು eKYC ಮಾಡತ್ತಿರಲ್ಲ, ಆ ರೀತಿ eKYC ಬರ್ತೈತಿ, ಅದು ಪೇಜ್ ಬರ್ತೈತಿ. ಇಲ್ಲಿ ನೋಡಿರಿ, ಆಧಾರ್ ನಂಬರ್ ಪೇಜ್ ಬಂತು ಇಲ್ಲಿ. ಸೊ ಆಧಾರ್ ನಂಬರ್ ಕರೆಕ್ಟಾಗಿ ಟೈಪ್ ಮಾಡಬೇಕು. ಆಮೇಲೆ ಕ್ಯಾಪ್ಚಾ ಕೋಡ್ ಕರೆಕ್ಟ್ ಹಾಕಬೇಕು. ನಾನು ಕರೆಕ್ಟ್ ಹಾಕಲಿಲ್ಲ, ಸೊ ಅದಕ್ಕೇನಾಯ್ತು ಅಲ್ಲಿ ಮತ್ತೊಂದು ಸಲ ರಾಂಗ್ ಅಂತ ಬಂತು. ಸೊ ಇಲ್ಲಿ ಟ್ರೈ ಅನ್ನೋದ್ರ ಅಂತ ಹೇಳಿ ಅದನ್ನು ಮಾಡ್ಬೋದು. ಆಧಾರ್ ನಂಬರ್ ಇನ್ನೊಂದು ಸಲ ಹಾಕಿಬಿಟ್ಟು ನಾನು ನೆಕ್ಸ್ಟ್ ಅಂತಂದೆ. ನೆಕ್ಸ್ಟ್ ಅಂದ ತಕ್ಷಣ ಏನಾಗುತ್ತೆ, ಅಲಾವ್ ಅಂತ ಬರುತ್ತೆ ನೋಡಿರಿ. ಕಂಟಿನ್ಯೂ ಅಂತ ಬಂತು. OTP ಹೋಯ್ತಾ, OTP ಹಾಕಿದ್ವಿ, ಕಂಟಿನ್ಯೂ ಬಂತು. ಕಂಟಿನ್ಯೂ ಅಂತನ್ರಿ. eKYC successfully completed ಆಯಿತು.
ಓಕೆ, ನೆಕ್ಸ್ಟ್ ನೋಡಿರಿ, ಫೇಸ್ ವೆರಿಫಿಕೇಷನ್. ಈಗ ನೋಂದಣಿ ಮಾಡುವಾಗನೇ ಫೇಸ್ ವೆರಿಫಿಕೇಷನ್ ಅಂತ ಬರುತ್ತೆ. ಪ್ರೊಸೀಡ್ ಅಂತನ್ರಿ, ಅಕ್ಸೆಪ್ಟ್ ಅಂತನ್ರಿ. ಈಗ ಫೋಟೋ ಬಂತು. ಈಗ ಫಲಾನುಭವಿ ಮಗುವಿನ ಪೋಷಕರು ಬಂದಾರ, ಅವ್ರದ್ದು ಫೋಟೋ ತೊಗೊಂಡೆ ನಾನು. ಅವರು ಕಣ್ಣು ಪಿಳ್ಕಿಸ್ಬೇಕು, ಆಮೇಲೆ ಮುಖ ಸ್ಟ್ರೇಟ್ ಇರಬೇಕು, ಹಿಂದೆ ಬ್ಯಾಕ್ಗ್ರೌಂಡ್ ವೈಟರೇ ಇಲ್ಲ ಯಾವುದೇ ಕಲರ್ ಪ್ಲೇನ್ ಇರಬೇಕು. ನೆಕ್ಸ್ಟ್ ವೆರಿಫೈ ಫೋಟೋ ಅನ್ಬೇಕು. ವೆರಿಫೈ ಫೋಟೋ ಅದು ಅಂದ ತಕ್ಷಣ ಏನಾಗುತ್ತೆ, ನೆಕ್ಸ್ಟ್ ಮಗುವಿನ ಹೆಸರಿಂದ ಬಂತು ನೋಡ್ರಿ ಇಲ್ಲಿ, ಫೇಸ್ ವೆರಿಫಿಕೇಷನ್ ಸಕ್ಸಸ್ಫುಲ್ ಅಂತೇಳಿ. ನೆಕ್ಸ್ಟ್ ಏನಾಗುತ್ತೆ ರೀ, ಒಂದು ಫಾರ್ಮ್ ಓಪನ್ ಆಗುತ್ತೆ ಮಗುವಿಂದು, ಮಗುವಿನ ಫಾರ್ಮ್ ಓಪನ್ ಆಗುತ್ತೆ. ಓಕೆ, ಇಲ್ಲಿ ನೋಡ್ರಿ, ಮಗುವಿನ ಹೆಸರು ಹಾಕ್ಬೇಕಿಲ್ಲಿ. ಮಗುವಿನ ಹೆಸರು ಬೇಬಿ ಆಫ್ ವಿಜಯಲಕ್ಷ್ಮಿ, ಇದನ್ನು ಹಾಕಿದೆ. ತೆಳಗೈತೆ ನೋಡ್ರಿ, ನೇಮ್ ಇನ್ your language ಐತಲ್ಲ, ಅದನ್ನು ಬಿಡ್ರಿ. ನೆಕ್ಸ್ಟ್ ಡೇಟ್ ಆಫ್ ಬರ್ತ್, ಮಗುವಿನ ಡೇಟ್ ಆಫ್ ಬರ್ತ್ ಹಾಕಬೇಕು. ಮಗುವಿನ ಡೇಟ್ ಆಫ್ ಬರ್ತ್ ಹಾಕಿದೆ ನಾನು. ಓಕೆ, ಅಲ್ಲಿ ಮ್ಯಾಗಲ್ಲಿ ಕ್ಯಾಲೆಂಡರ್ ಮ್ಯಾಗ ಕ್ಲಿಕ್ ಮಾಡ್ಕೊಳ್ರಿ. ಆಮೇಲೆ ಇಸ್ವಿ ಯಾವುದೈತಲ್ಲ ಅದನ್ನ ಹಾಕ್ರಿ. ಕ್ಯಾಲೆಂಡರ್ ಮ್ಯಾಗ ಕ್ಲಿಕ್ ಮಾಡ್ಕೊಂಬಿಟ್ಟು ಇಸ್ವಿ ಹಾಕಬೇಕು, ಡೇಟ್ ಹಾಕ್ಕೋಬೇಕು. ಅದು ಯಾರೋ ಮಾರ್ಕ್ ಅದಾವಲ್ಲ ಅಲ್ಲಿ ಕ್ಲಿಕ್ ಮಾಡ್ಕೊಳ್ರಿ. ನೆಕ್ಸ್ಟ್ ನೋಡಿರಿ, ಗಂಡು ಮಗು. ನೆಕ್ಸ್ಟ್ ನೋಡಿರಿ, ನೇಮ್ ಆಫ್ the mother. ಈಗ ನಾವು ತಾಯಿದು ತೊಗೊಂಡಿದ್ದೀವಲ್ಲ, ಸೊ ಅದನ್ನಲ್ಲಿ ಹಾಕಬೇಕಲ್ಲಿ. ಅಥವಾ ಆಧಾರ್ ಕಾರ್ಡ್ ಯಾರ್ದು ಇರ್ತೈತಲ್ಲ, ಅದು ಆಧಾರ್ ಕಾರ್ಡ್ ಯಾವುದು eKYC ಆಗಿರುತ್ತಲ್ಲ, ಅದನ್ನು ಹಾಕಬೇಕಲ್ಲಿ. ಹಾಂ, ಈಗ ತಾಯಿದು ಹಾಕ್ತಾಯಿದ್ದೀನಿ ನಾನು ನಂಬರು ಅಥವಾ ಹೆಸರು. ಹೆಸರು ಆಧಾರ್ ಕಾರ್ಡ್ನ ಹೆಂಗಿರುತ್ತಲ್ಲ ರೀ ಹಾಗೆ ಹಾಕಬೇಕು ಕಂಪಲ್ಸರಿ. ನೆಕ್ಸ್ಟ್ ಕೆಟಗರಿ ಹಾಕ್ಬೇಕು ನೀವು. ಆಮೇಲೆ ನೆಕ್ಸ್ಟ್ ರೆಸಿಡೆಂಟ್ ಟೈಪ್ ಅಂದರೆ ಎಲ್ಲಿರ್ತಾರೆ ಅವರು, ಪರ್ಮನೆಂಟು ಅಥವಾ ಶಾಶ್ವತನೋ ಅಥವಾ ಟೆಂಪ್ರರಿನೋ ಅಂತ. ಸೊ ನೆಕ್ಸ್ಟ್ ದಿವ್ಯಾಂಗ ಅಂತ ಕೇಳ್ತೈತೆ ಅಲ್ಲಿ, ನೋ ಅಂತ ಹಾಕ್ರಿ. ಇತ್ತಂದ್ರೆ ಎಸ್ ಅಂತ ಹಾಕ್ರಿ, ಇರಲಿಲ್ಲ ಅಂದ್ರೆ ನೋ ಅಂತ ಹಾಕ್ರಿ. ನೆಕ್ಸ್ಟ್ ಸಬ್ಮಿಟ್ ಅಂತನ್ರಿ. ಓಕೆ, ಇದೇ ರೀತಿ ನೀವು ಇದು ಈಗ ನೋಡಿರಿ, ಬೆನಿಫಿಷರಿ ರಿಜಿಸ್ಟರ್ಡ್ ಸಕ್ಸಸ್ಫುಲಿ ಅಂತ ಬಂತು. ಈಗ ನೆಕ್ಸ್ಟ್ ಡನ್ ಅಂತನ್ರಿ, ಡನ್ ಅಂತನ್ರಿ. ಇದು ಅಂದ ತಕ್ಷಣ ಏನಾಗುತ್ತೆ, ಮಗು ಅಲ್ಲಿ ಬೆನಿಫಿಷರಿ ಲಿಸ್ಟಲ್ಲಿ ಬರುತ್ತೆ. ಓಕೆ, ಇದೇ ರೀತಿ ಗರ್ಭಿಣಿ, ಬಾಣಂತಿ ಅವ್ರಿಗೂ ಕೂಡ ಇದೇ ರೀತಿ ನೀವು ಮಾಡ್ಬೋದು, ರಿಜಿಸ್ಟ್ರೇಷನ್ ಮಾಡ್ಬೋದು. ಓಕೆ, ಸೊ ಅದು ಒಂದು 10-20 ಸೆಕೆಂಡು ಅಥವಾ 1 ಮಿನಿಟ್ ಆದಮೇಲೆ ಆ ಮಗು ಹೆಸರು ಲಿಸ್ಟಲ್ಲಿ ಬಂದು ಕುಂದ್ರತ್ತೆ. ಬಂತು ನೋಡಿರಿ, ಇಲ್ಲಿ ಲಾಸ್ಟಿಗೆ ಬಂದದ್ದು ನೋಡಿರಿ, ಬೇಬಿ ವಿಜಯಲಕ್ಷ್ಮಿ ಅಂತ ಬಂತು. ಓಕೆ, ಈಗ ಗರ್ಭಿಣಿದು ಅದೇ ರೀತಿ ನೀವು ಮಾಡ್ಬೋದು. ಅದೇ ರೀತಿ ಪೇಜ್ ಓಪನ್ ಆಕೈತಿ. ಅದೇ ರೀತಿ ನೀವು ರಿಜಿಸ್ಟ್ರೇಷನ್ ಅನ್ಬೇಕು, ಅಂಡರ್ಸ್ಟುಡ್ ಅನ್ಬೇಕು, ಆಧಾರ್ ನಂಬರ್ದು ಹಾಕಿ ಪ್ರೊಸೀಡ್ ಅನ್ಬೇಕು. ಇದೇ ರೀತಿ ನೀವು ಮಾಡಿರಿ. ಸೊ ಎಲ್ಲರಿಗೂ ಧನ್ಯವಾದಗಳು.